Audio Jungle. Audio Jungle.
ಮುಂಡರಗಿ ತಾಲೂಕಿನ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ನೂತನ ಕೆ.ಡಿ.ಪಿ ಸದಸ್ಯರು ಎಸ್.ಎನ್ ಬಳ್ಳಾರಿಯವರಿಗೆ ಸನ್ಮಾನಿಸಿದರು. ಮುಂಡರಗಿಯಲ್ಲಿ ಗದಗ ಜಿಲ್ಲಾ ಕೆ.ಡಿ.ಪಿ ಸದಸ್ಯರಾಗಿ ಆಯ್ಕೆಯಾದ ಎಸ್.ಎನ್ ಬಳ್ಳಾರಿಯವರು ಗದಗ ಜಿಲ್ಲಾ ಪಂಚಾಯಿತಿಗೆ ಸರ್ಕಾರದ ನಾಮನಿರ್ದೇಶಕ ಸದಸ್ಯರಾಗಿ ನೇಮಕಗೊಂಡರು. ಗದಗ ಜಿಲ್ಲೆಯ ದಲಿತ ಮುಖಂಡರಾಗಿರುವ, ನೊಂದವರ ಧ್ವನಿಯಾಗಿ ಹೋರಾಟದ ಕಿಚ್ಚು ಹಚ್ಚಿದ ಎಸ್.ಎನ್ ಬಳ್ಳಾರಿಯವರು ಮುಂಡರಗಿಗೆ ಆಗಮಿಸಿದಾಗ ಮುಂಡರಗಿ ತಾಲೂಕಿನ ವಿವಿಧ ಸಂಘಟನೆಗಳು ಹಾಗೂ ಎಸ್.ಎನ್ ಬಳ್ಳಾರಿ ಅಭಿಮಾನಿ ಬಳಗದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ, ಎಚ್ ಡಿ ಪೂಜಾರ್, ಲಕ್ಷ್ಮಣ ತಗಡಿನ್ ತಗಡಿನಮನಿ, ಮೈಲಾರಪ್ಪ ಕಲಕೇರಿ, ಸೋಮಣ್ಣ ಹೈತಾಪುರ್, ಎನ್ ಬಿ ಮಂಜುನಾಥ್ ಮುಂಡವಾಡ ಕೇಲೂರು, ದುದ್ದುಪೀರ ಕಾತರಕಿ, ಸಂತೋಷ್ ಹಿರೇಮನಿ, ರಾಜಸಾಬ ಬೆಟಗೇರಿ, ಕೋಟೆಪ್ಪ ಮ್ಯಾಗಳಮನಿ, ಹನುಮಂತ ಹರಿಜನ್ ಹಾಗೂ ಅಭಿಮಾನಿ ಬಳಗದವರು ಈ ಸಂಧರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್.
ಆ, ನಮ್ಮ ವಾಲ್ಮೀಕಿ ಸಂಘ ವಾಲ್ಮೀಕಿ ಸಂಘದ ಅಧ್ಯಕ್ಷರು ಹಾಗೂ ಹಾಕ್ರಿ, ಇಬ್ರು ಹಾಕ್ರಿ.
ನಮ್ಮ ನಮ್ಮ ಜನರು ಅಡ್ಮಿಟ್ ಆಗಿದ್ರು ಆಸ್ಪತ್ರೆಯಲ್ಲಿ ಸಮಾನತೆಗಾಗಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾರಿಗೆ ಹೆಸರು ಹೇಳೋದಕ್ಕೆ ಹೋಗಲ್ಲ. ಈಗೆಲ್ಲರೂ ಈಗೆಲ್ಲ ಅವ್ರವ್ರಿಗೆ ಅವ್ರಿಗೆಲ್ಲ ಬುದ್ಧಿ ಭೇಟಿ ಆಗ್ಯದ. ಏನಪ್ಪ ಆಗಸ್ಟ್ ಹದಿನೈದು ಐತಿ, ಧ್ವಜಾರೋಹಣ ಮುಗಿದ ಮೇಲೆ ನಿಮ್ಮ ಸಮಸ್ಯೆ ಬಗೆಹರಿಸ್ತಿರೋ, ದಯವಿಟ್ಟು ಗಲಾಟೆ ಮಾಡಬೇಡ್ರಿ ಅಂತ ಹೇಳಿದ್ರು. ಮಾತು ತಗೊಂಡ್ರು ರಾಮಕೃಷ್ಣ ಅಧ್ಯಕ್ಷ ಇಲ್ಲದನ ಸರಿ ಆತ್ ಬಿಡು ಅಂತಂದ್ವಿ. ಆಗಸ್ಟ್ ಹದಿನೈದು ದಾಟಿಸ್ಕೊಂಡ್ರು. ಯಾಕಂದ್ರೆ ಅವರು ಆ ಒಂದು ಸ್ಥಾನದಲ್ಲಿ ಇದ್ರಲ್ಲ, ಅವ್ರಿಗೆ ಅಗೌರವ ಆಗುತ್ತಲ್ಲ ಕಪ್ಪು ಬಟ್ಟೆ ಮಾಡಿದ್ರೆ ಅಂತಕ್ಕಂಥದ್ದು. ಮುಂದೆ ಏನಾಯ್ತು ಗೊತ್ತಾ, ಆ ಸಮಸ್ಯೆ ಬಗೆಹರಿಸಲಿಲ್ಲ. ಎರಡು ದಿನಕ್ಕೆ ದೊಡ್ಡ ಗಲಾಟೆ ಆಗಿ ಕೈಕಾಲು ಮುರ್ಕೊಂಡ್ಬಿಟ್ರು, ಹಂಗೆ ಜೀವ ಹೋಗಂಗೆ ಬಡಿದ್ರು. ಬಂದು ಅಡ್ಮಿಟ್ ಆದ್ರು ನಮ್ಮವ್ರು. ಹೋರಾಟ ಮಾಡಿದ್ವಿ ಹೋರಾಟ ಮಾಡಿದ್ವಿ ಒಂದು ವಾರ ಆಯ್ತು. ಅಡ್ಮಿಟ್ ಆಗಿರ್ತಕ್ಕಂಥ ಒಬ್ಬ ದಲಿತ ಯುವಕ ಹಳ್ಳಿಕೆರೆಯವನು ಸತ್ತು ಹೋಗ್ಬಿಟ್ಟ. ಯಾರಿಗೆ ಕೇಳೋಣ, ಯಾರು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರೆ ನ್ಯಾಯ ಕೊಡಿಸಲಿಲ್ಲ. ಅವತ್ತು ಕೊಡಿಸಲಿಲ್ಲ, ನ್ಯಾಯ ಕೊಡಿಸಲಿಲ್ಲ. ತಮ್ಮದು ತಾ ಮಾಡ್ಕೊಂಡು ಹೋಗ್ಬಿಟ್ರು. ಸತ್ತ. ಯಾರದಕ್ಕ ಹೊಣೆ, ಯಾರದಕ್ಕೆ ಜವಾಬ್ದಾರಿ? ಆ ಕುಟುಂಬದ ಗತಿ ಏನು?
ಸನ್ಮಾನ್ಯ ಮನೀಶ್ ಕರಿಬೇಕಾದ್ರೆ ಎಸ್ ಪಿ ನೆನಪಿಸ್ತೀನಿ, ಅವ್ರನ್ನ ನೆನೆಸ್ತೀನಿ. ಈಗ ಅವರು ಎ ಡಿ ಜಿ ಪಿ ಆಗಿದ್ದಾರೆ. ಆರೂವರೆಗೆ ನನಗೆ ಮೆಸೇಜ್ ಬಂತು ಆಸ್ಪತ್ರೆಯಿಂದ. ತಕ್ಷಣ ಹೋದೆ, ಅಳ್ತಾ ಇದ್ರು ಎಲ್ಲ ಪೇಷಂಟ್ಗಳು ಸಾಲ ಹಿಡ್ದದು. ಏ ಅಳಬೇಡ ತಡೆ ಅಂದೆ. ನೋಡಿದೆ, ತಕ್ಷಣ ಎಸ್ ಪಿ ಫೋನ್ ಮಾಡಿದೆ. ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬಂದರು. Within seven o'clock in the morning ನೋಡಿದ್ರು. ಕ್ಯಾ ಬಳ್ಳಾರಿ ಕ್ಯಾ ಕರೆಯಾಗ ಅಂತ ಹೇಳಿದ್ರು ಅವರು. ಸರ್ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ನಿಮ್ಮ ಶಕ್ತಿ ನಮಗೆ ಬೇಕು, ಅನ್ಯಾಯ ಆಗದ ಅಂತ ಹೇಳಿದೆ. ಗೋ ಹೆಡ್ ಅಂದ್ಬಿಟ್ರು, ಮುಂದುವರ್ಸ ಅಂದ್ಬಿಟ್ರು. ಹಿಂಗೆ ಹೇಳಿದ್ರು ಅವರು, ಅನ್ಯಾಯ ಆಗದ ರೈಟ್, ನಿಮ್ಮ ಜೊತೆಗೆ ಸರ್ಕಾರ ಅದ, ನಾವು ಅದೀವಿ ಅಂತ ಹೇಳಿದ್ರು. ನಿಂತ್ಕ ಗೇಟ್ ಗೇಟ್ ಕದ ಹಾಕಿದ್ವಿ, ಘೋಷಣೆ ಕೂಗಿದ್ವಿ, ಹೋರಾಟ ಮಾಡಿದ್ವಿ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸನ್ಮಾನ ರಾಮಕೃಷ್ಣ ಜೊತೆಗೆ ಬಂದರು. ಅದು ಯಾರು ಬಂದ್ರು ಅಂತ ಹೇಳೋದಿಲ್ಲ. ಬಂದ್ರು, ಏ ನಿಂತ್ಕೊನೆ ಅಂದೆ. ಗೇಟ್ ನಿಂತ್ಕೊಂಡು ನಿನ್ನಿಂದಲೇ ನಿನ್ನ ಮಗನಿಂದ ಆಗಿರ್ತಕ್ಕಂಥ ಅನ್ಯಾಯ ಇದು. ನಿಮ್ಮ ಒಂದು ನಿಮ್ಮ ಒಂದು ಏನೋ ಒಂಥರ ಆಲಸ್ಯತನದಿಂದ, ಬೇಜವಾಬ್ದಾರಿಯಿಂದ ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಸಿಗದೆ ಇರ್ತಕ್ಕಂಥ ಕಾರಣಕ್ಕಾಗಿ ಅವರೆಲ್ಲ ಬಡಿದ್ರು, ನಮ್ಮವನಿಗೆ ಸತ್ತ. ಹೋರಾಟ ಮಾಡೋವನು ಗೆರ ಹಾಕಿದ್ವಿ. ಇನ್ನೇನು ಅಳೋದೊಂದು ಬಾಕಿ ಉಳಿದಿತ್ತು. ರಾಮಕೃಷ್ಣಪ್ಪನವರು ಕೂಡ ನಾವು ಕೂಡ್ಕೊಂಡು ಮತ್ತೆ ಏನೋ ಸಮಜಾಯಿಸಿದ್ರು. ಹಾಗಾದ್ರೆ ಅವ್ರಿಗೆ ಸಾಮಾಜಿಕ ನ್ಯಾಯ ಕೊಡು, ಅವ್ರಿಗೆ ನ್ಯಾಯ ಕೊಡು ಅಂತ ಹೇಳಿದ್ರು. ತಂದು ಏನು ಕೊಡ್ಬೇಕು ಕೊಡ್ತೀನಿ ಅಂತ ಹೇಳ್ದ. ಮುಂದೆಲ್ಲ ಹೋರಾಟ ಮಾಡಿದ್ವಿ. ಇದು ಭಾಳ ಸುಮಾರು ಎರಡು ಸಾವಿರದ ನಾಲ್ಕು, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತು ವರ್ಷದ ಇತಿಹಾಸ ನಾನು ನಿಮ್ಗೆ ಹೇಳಕತ್ತೀನಿ. ಬಂದು ಜಿಲ್ಲೆಯಾದ್ಯಂತ ವ್ಯಾಪಿಸ್ತು, ಮುಂದೆ ರಾಜ್ಯಾದ್ಯಂತ ವ್ಯಾಪಿಸ್ತು. ಈ ಈ ಹೋರಾಟ, ಈ ದಲಿತ ಚಳವಳಿ ಕೇವಲ ದಲಿತರಿಗಾಗಿ ಅದು ಹೋರಾಟ ಮಾಡಿಲ್ಲ. ನಾಗಸಂದ್ರ ಭೂ ಹೋರಾಟ ಅಂತ ಬರ್ತದೆ. ನಾಲ್ಕುನೂರು ಎಕರೆ ಭೂಮಿಯನ್ನ ರಾಮಕೃಷ್ಣ ಹೆಗಡೆಯವರ ಕಾಲಕ್ಕೆ ಹೋರಾಟ ಮಾಡಿ ಕುರುಬ, ಕುಂಬಾರ, ಉಪ್ಪಾರ, ಬಡಿಗ, ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಎಲ್ರಿಗೂ ಸೇರಿರ್ತಕ್ಕಂಥ, ಎಲ್ಲ ಜನಾಂಗ ಸೇರಿರ್ತಕ್ಕಂಥ ನಾಲ್ಕುನೂರು ಎಕರೆಯಲ್ಲಿ ಅಲ್ಲಿ ಅಲ್ಲಿ ಹೆಂಡದ ಸಸಿಗಳನ್ನ ಹಚ್ತಾ ಇದ್ರು. ಸೇಂದಿ ಅಂತೀವಲ್ಲ, ಅವಾಗ ಸೇಂದಿ ಅಂತ ಇತ್ತು. ಆ ಸಸಿಗಳನ್ನ ಹಚ್ಕೊಂಡು ನಾಲ್ಕುನೂರು ಎಕರೆನ ಸರ್ಕಾರ ಕಬಳಿಸ್ತಾ ಇತ್ತು. ಇಲ್ಲ, ಭೂಮಿ ಬೇಕು ನಮಗ, ಅನ್ನ ಬೇಕು ನಮಗ ಅಂತಕೊಂಡು ಹೋರಾಟ ಮಾಡಿ ಅಷ್ಟು ಎಕರೆ ಭೂಮಿಯನ್ನು ಕೊಡಿಸಿರ್ತಕ್ಕಂಥ ಆ ಚಳುವಳಿ ಆಗಿರ್ಬೋದು, ಬದನವಾಳ ಚಳುವಳಿ ಆಗಿರ್ಬೋದು, ಚಂದ್ರಗುತ್ತಿಯ ಬೆತ್ತಲೆ ಸೇವೆ ಆಗಿರ್ಬೋದು. ಎಂಬತ್ತೈದರ ದಶಕದಲ್ಲೇ ಹೋರಾಟ ಮಾಡಿ ಜೆ ರಾಮಕೃಷ್ಣಪ್ಪರ ಕಾಲಕ್ಕೆ, ಅದು ರಾಮಕೃಷ್ಣ ದೊಡ್ಡಮನ ಹೆಗಡೆಯವರ ಕಾಲಕ್ಕೆ ಹೋರಾಟ ಮಾಡಿ ಆ ಆ ಒಂದು ಬೆತ್ತಲೆ ಸೇವೆಯನ್ನ ನಿಲ್ಲಿಸಿರ್ತಕ್ಕಂಥ ಒಂದು ದೊಡ್ಡ ಒಂದು ಶಕ್ತಿ, ಒಂದು ಶ್ರೇಯಸ್ಸು ಈ ತರ ಭೂ ಹೋರಾಟದಲ್ಲಾಗಿರ್ಬೋದು, ಸಾಮಾಜಿಕ ಅನಿಷ್ಟ ಪದ್ಧತಿಗಳ ಬಗ್ಗೆ ಹೋರಾಟ ಆಗಿರ್ಬೋದು, ಇವೆಲ್ಲವನ್ನು ಮಾಡಿರ್ತಕ್ಕಂಥ ಒಂದು ಶ್ರೇಯಸ್ಸು ಯಾರಿಗಾರಿ ರಾಜ್ಯದಲ್ಲಿ ಸಲ್ಲುತ್ತನ್ನೋದಾದ್ರೆ ಮೂಲ ದಲಿತ ಸಂಘರ್ಷ ಸಮಿತಿ ಐತಲ್ಲ, ಕೃಷ್ಣಪ್ಪನ ಕಟ್ಟಿರ್ತಕ್ಕಂಥದ್ದು ಈ ತಾಲೂಕಿನೊಳಗ, ಈ ತಾಲೂಕಿನೊಳಗ ತಾಲೂಕಾ ದಲಿತ ಸಂಘ ಸಂಚಾಲಕರ ಕೆಲಸ ಮಾಡಿರ್ತಕ್ಕಂಥ ಸಂಘಟನೆ ಐತಲ್ಲ, ರಾಮಕೃಷ್ಣಪ್ಪರು ಏನು ಕೆಲಸ ಮಾಡಿದ್ರಲ್ಲ, ಆ ಸಂಘಟನೆಗೆ ಸಲ್ಲಬೇಕು ಹೊರತು ಬೇರೆ ಯಾವ ಸಂಘಟನೆಗೆ ಅಲ್ಲ. ಆ ಸಂಘಟನೆಯಲ್ಲಿ ನಾವೆಲ್ಲ ನಡೆದು ಬಂದಿರ್ತಕ್ಕಂಥದ್ದು, ಆ ಸಂಘಟನೆಯಲ್ಲಿ ನಾವೆಲ್ಲ ಬಂದಿರ್ತಕ್ಕಂಥದ್ದು.
ವೆಂಕಟಾಪುರ ಕೆರೆ ಏಕೀಕರಣ ಆಗಿರ್ಬೋದು, ಹಳ್ಳಿಗೂಡ ಆಗಿರ್ಬೋದು, ಹೈತಾಪುರ ಆಗಿರ್ಬೋದು. ನಾನು ಹೈತಾಪುರ ಘಟನೆ ಆದಾಗ ಬೆಳಗಾಂದಲ್ಲಿದ್ದೆ. ಅದು ಮರುದಿನ ವಿಜಯ ಕರ್ನಾಟಕ ಪತ್ರಿಕೆ ಓದಿ ತಕ್ಷಣವ ಆರು ಗಂಟೆಗೆ ಪೇಪರ್ ನೋಡಿ ಏಳು ಗಂಟೆಗೆ ಬಸ್ ಹತ್ಕೊಂಡು ಹನ್ನೆರಡು ಗಂಟೆಗೆ ನಾನು ಸಭೆಗೆ ಹಾಜರಾಗ್ತಕ್ಕಂಥವ್ರು. ನಾವೆಲ್ಲ ಕೂಡ್ಕೊಂಡು ನಿರಂತರವಾಗಿ ನಿರಂತರ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ನಮ್ಮನ್ನು ನಾವು ಸುಟ್ಕೊಂಡಿರ್ತಕ್ಕಂಥದ್ದು ನೆನಪಾಗ್ತದೆ. ಒಮ್ಮೆ ಭಾಳ ಫೀಲ್ ಆಗ್ತದೆ, ಇವತ್ತಿನ ದಿನಮಾನದಲ್ಲಿ ಎತ್ತ ಉಂಟು ನಮ್ಮ ಚಳುವಳಿಗಳು ಅಂತ ನೋವು ಅನಿಸ್ತದೆ. ಆಗಾಗ ಕಾತ್ರಿಕೆಗೆ ನೋವು ಅನಿಸ್ತದೆ. ಅಥವಾ ಶೂದ್ರ ಅಲ್ಲ, ಅಥವಾ ಅಲ್ಪ ಅಥವಾ ಅಲ್ಪಸಂಖ್ಯಾತ, ಅದು ನೋವು ಹೆಂಗದ ನೋಡ್ರಿ. ಆ ನೋವಿಗೆ ಜಾತಿ ಇಲ್ಲ, ಆ ಆ ಸಂಕಟಕ್ಕೆ ಜಾತಿ ಇಲ್ಲ. ಯಾರೋ ತೊಂದರೆ ಕೊಟ್ಟಾಗ, ದೌರ್ಜನ್ಯ ಮಾಡಿದಾಗ ಅದಕ್ಕೆ ಜಾತಿ ಇಲ್ಲ. ಆ ನೋವು ಅದು ಬರ್ತದ. ಆ ಆ ನೋವಿನ ಮೂಲಕ ಆತ ಅವರೆಲ್ಲ ನಮ್ಮ ಜೊತೆ ಬಂದಿರ್ತಕ್ಕಂಥ. ಅವಾಗ ನಮ್ಮ ಜೊತೆ ಡೊಳ್ಳಿನ ಅಂತಕ್ಕಂಥವ್ರು ಇದ್ರು, ಒಬ್ಬೊಬ್ಬ ಕುರುಬ ಕಮ್ಯುನಿಟಿಗೆ ಸೇರಿರ್ತಕ್ಕಂಥವ್ರು.
ಹೌದು ಸರ್. ಹೌದು ಸರ್, ಡೊಳ್ಳಿನ.
ನಾವು ಮಂಜುನಾಥರಿಗೆ ನೆನಪಿಸ್ತೀನಿ, ನಮ್ಮ ಸಂಘಟನೆಯೊಳಗ ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತ ನಿರಂತರವಾಗಿ ನಮ್ಮ ಜೊತೆಗೆ.
ಹೌದು ಸರ್. ಹೌದು ಸರ್. ಸಂಘ.
ಅಷ್ಟೇ ಯಾಕ್ರಿ, ವಾಯನಗೌಡ್ರು ಯಾರು?
ಹೌದು ಸರ್.
ವಾಯನಗೌಡರು ಮೂವತ್ತು ವರ್ಷ, ಮೂರು ದಶಕ.
ಹೌದು ಸರ್. ಹೌದು.
ರಾಮಕೃಷ್ಣಪ್ಪ ದೊಡ್ಡಮನವರು ವಾಯನಗೌಡರು ಮುಂಡ್ರಿಗಿ ಭಾಗದ ಒಂದು ನಾಣದ ಎರಡು ಮುಖಗಳಿದ್ದಂಗಂತ ನಾವು ಹೇಳ್ತಿದ್ವಿ. ಅವರಿಬ್ಬರು ಮಾತಾಡ್ತಾರಂದ್ರೆ ಆ ಆ ಒಂದು ಚಳುವಳಿಯ ಶಕ್ತಿನೇ ಬೇರೆ ಇರ್ತಿತ್ತು.
ಹೌದು.
ಈಗೂ ಕೂಡ ಹಾಗೆ ಅದಾಗಿ ಪ್ರಶ್ನೆ ಇಲ್ಲ. ನಾವು ಗದಗದಲ್ಲಿ ಇರ್ತಿದ್ವಿ. ಅಖಂಡ ಧಾರ ಜಿಲ್ಲೆಗೆ ನಾವು ಹೋಲಿಕೆ ಮಾಡ್ಕೊಂಡ್ರೆ ಮುಂಡರಿಗೆ ಗಂಡು ಮೆಟ್ಟಿನ ಸ್ಥಳ, ದಲಿತ ಚಳುವಳಿಗೆ ಹೋರಾಟಕ್ಕೆ ತನ್ನದಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಿರ್ತಕ್ಕಂಥದ್ರೆ ಮುಂಡ್ರಿಗೆ ಹೆಮ್ಮೆ ಅದ ನನಗೆ. ಯಾಕಂದ್ರೆ ನಾವು ಆ ರೀತಿ ನೋಡಿದೀವಿ, ನಿಮ್ ಜೊತೆಗೆ ಭಾಗವಹಿಸಿದೀವಿ, ನಿಮ್ ಜೊತೆಗೆ ಮಾರ್ಗದರ್ಶನ ಮಾಡಿ ಅನ್ನೋದಕ್ಕಿಂತಲೂ ನಿಮ್ ಜೊತೆಗೆ ವಿಚಾರ ವಿನಿಮಯ ಮಾಡ್ಕೊಂಡು ಕಷ್ಟ ಸುಖ ಹಂಚಿಕೊಂಡು ಹೋರಾಟದ ಹೆಜ್ಜೆಗಳನ್ನ ಹಾಕೊಂಡು ಬಂದಿರ್ತಕ್ಕಂಥವ್ರು ನಾವು. ನಮಗೆಲ್ಲ ನೆನಪಿಸ್ತೇನೆ, ಹಳ್ಳಿಕೆರೆಯಲ್ಲಿ ಹಳ್ಳಿಕೆರೆಯಲ್ಲಿ ಘಟನೆ ಆಯ್ತು. ಎಲ್ಲವರೆಗೂ ಸಂವಿಧಾನ ಗಟ್ಟಿರ್ತದೋ ಅಲ್ಲಿವರೆಗೂ ನಮ್ಮನ್ನು ಯಾರು ಅಲ್ಲಾಡ್ಸಕ್ಕಾಗಲ್ಲ. ಅದನ್ನು ಉಳಿಸುವತ್ತ ನಾವೆಲ್ಲ ಮನಸ್ಸು ಮಾಡಬೇಕು. ನಮ್ಮೆಲ್ಲರ ಮುಂದಿನ ಗುರಿನಾದ ಆಗ್ಬೇಕು. ನಮ್ಮ ಬದುಕು ಈ ಒಂದು ರೀತಿ ನಾವೇನು ಒಳ್ಳೆ ರೀತಿಯಿಂದ ಸಮಬಾಳಿಂದ ಸಮಪಾಲಿಂದ ಬದುಕ್ತಾ ಇದೀವೋ, ಭ್ರಾತೃತ್ವದಿಂದ ಬದುಕ್ತಾ ಇದೀವೋ, ಸಮಾನತೆಯಿಂದ ಬದುಕ್ತಾ ಇದೀವೋ, ಆ ಬದುಕಿಗೆ ಎಲ್ಲೋ ಒಂದು ಕಡೆ ಹುನ್ನಾರ ನೀಡ್ತಾ ಇದ, ಷಡ್ಯಂತ್ರ ಮಾಡ್ತಾ ಇದಾರೆ. ಜಾಗ್ರತೆ ಇರ್ಬೇಕು. ಒಂದ್ ಕಡೆ ಕೃಷ್ಣಪ್ಪನವರು ಒಂದು ಮಾತು ಹೇಳ್ತಾರೆ, ದೇಶ ಸ್ಥಾಪಕರು, ದಲಿತರ ಗುಡಿಸಲುಗಳಲ್ಲಿ ಹೋರಾಟದ ಹಣತೆ ನೆಚ್ಚಿದ್ದೇನೆ, ದಲಿತರ ಗುಡಿಸಲುಗಳಲ್ಲಿ ಹೋರಾಟದ ಹಣತೆ ನೆಚ್ಚಿದ್ದೇನೆ, ಹೊರಗಡೆ ಬಿರುಗಾಳಿ ಬೀಸ್ತಾ ಇದೆ, ಅದು ಆರದಂತೆ ಅದನ್ನ ನೀವು ಕಾಪಾಡಿಕೊಳ್ಳಿ ಅಂತಕ್ಕಂಥ ಮಾತು. ಎಂತ ಕಾನ್ಸೆಪ್ಟ್ ಬಿರುಗಾಳಿ ಯಾರನ್ನು ಗೊತ್ತಾಗ್ತದೆ ನಮ್ಗೆ. ಆ ಹೋರಾಟದ ಜ್ಯೋತಿ ಆರದಂತೆ ನಾವೆಲ್ಲ ನೋಡ್ಬೋದು. ಆ ಜವಾಬ್ದಾರಿ ನಮ್ಮ ಅಹಿಂದ ವರ್ಗಕ್ಕದ. ನಾವೆಲ್ಲ ನೋಡ್ತಾ ಇದೀವಿ ಗ್ರಾಮೀಣ ಭಾಗದಲ್ಲಿ ಎಲ್ಲ ಒಂದ್ ಕಡೆ ನಮ್ಗೆ ನಮ್ಮ ಗ್ಯಾಪ್ ಬಹಳ ಆಗ್ತಾ ಇದೆ. ಈಗೇನಿಲ್ಲ ಬಿಡ್ರಿ, ನಮ್ಮ ಬೇರೆ ಒಂದ್ ಕಾಲದಲ್ಲಿ ಗಲಾಟೆ ಆತಂದ್ರೆ ನಮ್ಮ ನನ್ನ ಹಣಿವಾರ ಅದು ಹಿಂದುಳಿದ ವರ್ಗದ ಕಡೆ ಕಡೆಯಿಂದ ಹಾಸ್ಪಿಟಲ್ ಮೇಲೆ ಗಲಾಟೆಗಳೇ, ದೌರ್ಜನ್ಯ ಆಗ್ತದೆ. ವಾಯನಗೌಡರಿಗೂ ರಾಮಕೃಷ್ಣ ಕುದಿ ಬಂದ್ಬಿಡೋದು, ಏನ್ ಮಾಡೋದು, ಹೆಂಗ್ ಬಗೆಹರಿಸೋದು? ಎಲ್ಲ.
ಒಂದ್ ಕಡೆ ನಿವಾಯನ ಬಂದ್ರು, ಒಂದ್ ಕಡೆ ರಾಮಕೃಷ್ಣಪುರವರು, ಆಮೇಲೆ ನಮ್ಮ ಲಕ್ಷ್ಮಣ್ ಅವರು, ಸೋಮಣ್ಣ ಈ ಟೈಪ್ ಕೊಡೋರು, ಎಂ ಡಿ ಬಾಗಲ್ ಕೊಡೋರು. ಕುಂತ್ಕೊಂಡು ಹಳೆ ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ತಲ್ರಿ, ಹೊರಗಡೆ ಕುಂತ್ಕೊಂಡು ಗಾರ್ಡನ್ದಾಗ ತಾಸು ಎರಡು ತಾಸು ಐದಾರು ತಾಸು ತಲೆ ಹೊಡ್ಕೊಂಡು ತಲೆ ಹೊಡ್ಕೊಂಡು ಲೆವೆಲ್ ತಂದು ರಾಜಿ ಮಾಡ್ತಾರೆ. ಕೇಸ್ ಮಾಡಿಸ್ತಿರ್ಲಿಲ್ಲ ನಾವು. ಇವತ್ತು ಕೂಡ ಗದಗದಲ್ಲಿ ಕೇಸ್ ಮಾಡಿಸಿಲ್ಲ, ಮಾಡ್ಸೋದಿಲ್ಲ. ಈಗ ತಾನೇ ಬೆಲ್ಕೊಪ್ಪದಲ್ಲಿ ಗಲಾಟೆ ಆಗ್ಯದ, ರೆಡ್ಡಿ ಜನಾಂಗದವ್ರು ನಮ್ಮನ್ನು ಕೊಡದಾರ ನಿನ್ನೆ. ಈಗ ಈಗ ಅಲ್ಲೇ ನಮ್ಮ ಜೂಲಿಕಟ್ಟಿ ಸಾಹೇಬ್ರು ಪಿ ಎಸ್ ಐ ಅವ ಯಾರು ಜನ ಯಾರು ಬಡದ ಐದು ಮಂದಿ ತಂದು ಇಲ್ಲಿ ಪೊಲೀಸ್ ನನ್ನ ಫೋನ್ ಬರಾಕತ್ತಾವ. ರಾಜಿಗೆ ಎಲ್ಲೆಲ್ಲ ಹೋಗ್ಯಾರ ಅವ್ರ, ನನಗೂ ಅಲ್ಲೆಲ್ಲ ಹೋಗ್ಯಾವ. ಎಲ್ಲಿ ಹೋದ್ರೆ ನಮ್ಮ ಮಂದಿ ಮಿಸ್ಕೊಡೋದಿಲ್ಲ. ಏನಿದ್ರು ಬಳ್ಳಾರಿ ಸರ್ಕಾರ ಮುಗಿಬೇಕಂತಾರೆ, ಸಂಘಟನೆ ಮುಗಿಬೇಕಂತಾರೆ. ಯಾಕಂದ್ರೆ ಆ ರೀತಿ ಎಲ್ಲೂ ವಾಲಿಲ್ಲ, ಯಾವ ಸ್ವಾರ್ಥಕ್ಕೆ ಅಂಟಿಕೊಂಡಿಲ್ಲ ನಾವು, ಯಾರು ಬಿಡೋದಾಗ ನಾವಿಲ್ಲ. ನಾವಿರೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬಿಡೋದಲ್ಲಿ. ಅವ್ರು ಕೊಟ್ಟಿರ್ತಕ್ಕಂಥ ಅನ್ನ, ಅವ್ರು ಕೊಟ್ಟಿರ್ತಕ್ಕಂಥ ಸ್ವಾಭಿಮಾನ, ಅವ್ರು ಕೊಟ್ಟಿರ್ತಕ್ಕಂಥ ಶಕ್ತಿ ಮೂಲಕ ಇವತ್ತು ಮಾತಾಡ್ತಾ ಇದೀವಿ. ಹಾಗಾಗಿ ಈ ತರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ರಾಮಕೃಷ್ಣ ಕೊಡುಗೆ ಬಹಳ ಇದೆ. ಬಾಯಿಗೌಡದು ಭಾಳ ಕೊಡುಗೆ ಇಲ್ಲ ಅನ್ನಂಗಿಲ್ಲ, ಭಾಳ ಕೊಡ್ದಾರ ಅವರು. ರೇ ಹಣ ಸತ್ರೆ ಆಸ್ಪತ್ರೆಯಲ್ಲಿ ಎತ್ತಾಕಿರ್ತಕ್ಕಂಥವ್ರು ದಲಿತರನ್ನ, ಸುಟ್ಕೊಂಡ್ರೆ ಎತ್ತಾಕಿರ್ತಕ್ಕಂಥವ್ರು, ಅನ್ಯಾಯ ಆಯ್ತಂದ್ರೆ ನಿರಂತರ ನಿಂತ್ಕೊಂಡು ಸಾಮಾಜಿಕವಾಗಿ ನ್ಯಾಯ ಕೊಡಿಸಿರ್ತಕ್ಕಂಥವ್ರು. ಹಾಗಾಗಿ ಹಿಂದುಳಿದ ವರ್ಗದಲ್ಲಿ ಕೆಳಗಡೆ ನಾವೆಲ್ಲ ಬರ್ತೀವಲ್ಲ, ನಾವೆಲ್ಲರೂ ಒಂದಾಗಬೇಕು. ತಾವೆಲ್ಲ ಇವತ್ತು ಅಲ್ಪಸಂಖ್ಯಾತರ ಗದನಾಗ ಒಂದು ಸೇತುವೆ ನಾವು ಅಲ್ಪಸಂಖ್ಯಾತರಿಲ್ಲ, ನಮ್ಮ ಜೀವನದಿಂದ ನಮ್ಮ ಜೀವನ ಈ ಶಿಷ್ಯನವನು ಅಂತ ಹೇಳ್ಕೊಂಡು ಅವನು ಅವರ ಮಾವ ಆಗ್ಬೇಕಂತ ಕಾಕ ಆಗ್ಬೇಕ ನಮ್ಮ ನಮ್ಮ ಜೀವನ್ ಸರ್ ನಗರಸಭಾ ಸದಸ್ಯರ ನಮ್ಮ ಆತ್ಮೀಯ, ಅಲ್ಲೇ ಜೋಳ ಬಹಳ ಆತ್ಮೀಯ, ಅಷ್ಟೇನೆ ಇಲ್ಲ, ನಾವು ಆ ರೀತಿಯಲ್ಲಿ ಇದೀವಿ. ಮತ್ತೆ ತಮಗೆಲ್ಲ ಗೊತ್ತು, ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ ಭಾಷಾ ಭಾಷಾ ಹಾ ಇವತ್ತು ಅವ ಹೇಳ್ತಾನೆ, ನಾನು ಬೆಳೆದಿರಂದ್ರೆ ಜಿಲ್ಲಾ ಮಟ್ಟದ ಬೀದಿ ಬದಿ ವ್ಯಾಪಾರ ಸಂಘ ಮಾಡ್ಕೊಂಡು ಎಚ್ ಕೆ ಪ್ರಸಾದ್ ಮುಖಾಂತರ ಇನ್ನೂರು ಗಾಡಿಗಳನ್ನು ತಗೊಂಡು ಜನಾಂಗಕ್ಕೆ ಕೊಡಿಸಿನಿ, ನಾನು ಒಂದು ಐವತ್ತು ಲಕ್ಷ ಆಸ್ತಿ ಮಾಡೀನಿ ಜನಾಂಗಕ್ಕೆ ಅನ್ನೋದಾದ್ರೆ ಆ ಸಂಘಟನೆಗೆ ಅದು ಯಾರ ಕೊಡುಗೆ ಅಲ್ಲ, ನನಗೆ ಬೆಳೆಸಿರೋದು ದಲಿತ ಸಂಘರ್ಷ ಸಮಿತಿ ಮತ್ತು ಈ ಸಂಘಟನೆಯಲ್ಲಿ ಇರ್ತಕ್ಕಂಥ ಬಳ್ಳಾರಿ ಇರ್ತಕ್ಕಂಥ ಮಾತನ್ನ ಪ್ರತಿಯೊಬ್ಬರು ಸಂದರ್ಭದಲ್ಲಿ ಆತ ಹೇಳ್ತಾರೆ. ಮೊನ್ನೆ ಅಂಜುಮಾನ್ ಇಸ್ಲಾಂ ಕಮಿಟಿ ಅಧ್ಯಕ್ಷನಾಗಿ ಮೊಹಮ್ಮದ್ ಪೈಗಂಬರ್ ಜಯಂತಿ ಬಹಳ ಅದ್ಭುತವಾಗಿ ಆಚರಣೆ ಮಾಡಿದ ಮೊನ್ನೆ.
ಸನ್ಮಾನಗಳು ಎಸ್ ಎನ್ ಬಳ್ಳಾರಿಯವರೇ, ಮೈಲಾರಪ್ಪನವರೇ, ಅವರೇ, ಲಕ್ಷ್ಮಣ ಲಕ್ಷ್ಮೀಮಣಿಯವರೇ, ಕೆಲವರವರೇ, ಮಂಜುನಾಥ್ ಅವರೇ, ಸುರೇಶ್ ಅವರೇ, ಸರ್ ಬಹಳಷ್ಟು ಸಂಸ್ಕಾರ ಹೇಳಿದ್ದಾರೆ. ಬಳ್ಳಾರಿ ಸರ್ ಅಂದ್ರೆ ಹೋರಾಟ, ಹೋರಾಟ ಅಂದ್ರೆ ಬಳ್ಳಾರಿ ಸರ್ ಅಂತ ಇಲ್ಲೇ ಹೋಗಿರ್ತಕ್ಕಂಥ ಹೋರಾಟ ಎಂಬುದು ಮುಳ್ಳಿನ ಹಾದಿ ಇದ್ದಂತೆ, ಹೋರಾಟವೆಂಬುದು ಮುಳ್ಳಿನ ಹಾದಿ ಇದ್ದಂತೆ. ಅಂಜು ಬರುತ್ತಾರೆ ಅದರ ಮೇಲೆ ನಡೆಯುವುದಿಲ್ಲ, ಎಲ್ಲರೂ ಯಾರು ನಡೆಯೋದಿಲ್ಲ ಅಂತ ಗಾದೆ ಮಾಡ್ತಾರೆ. ಹಾಗೆ ಅವರು ಉತ್ತೀರ್ಣ ಶಿಕ್ಷಕರಾದರೂ ಕೂಡ ಹೋರಾಟವನ್ನು ಮೈಗೂಡಿಸ್ಕೊಂಡು ಅವತ್ತಿನ ಕಾಲಕ್ಕೆ ಕಾಲ ಸ್ವಲ್ಪ ಬದಲಾವಣೆ ಆಗಿರ್ತದೆ, ಹತ್ತು ಹತ್ತು ವರ್ಷ ಐದೈದು ವರ್ಷ. ಇವತ್ತಿನ ಕಾಲದಲ್ಲಿ ಅವತ್ತಿನ ಕಾಲದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಅವತ್ತು ಸ್ವಲ್ಪ ಇನ್ನೂ ಜಾತಿ ನಿಂದನೆ ಅದೆಲ್ಲ ಭಾಳ ಇತ್ತು. ಹೀಗಾಗಿ ವೆಂಕಟಾಪುರ ಕುಡಿಯ ನೀರು, ಹಳ್ಳಿಗೆರೆ, ಹಳ್ಳಿಗುಡಿ, ಬೇಟಾಲೂರು ಹೀಗೆಲ್ಲ ಇರ್ತಕ್ಕಂಥ ಮೂಲ ಅಸ್ಪೃಶ್ಯತೆಯಲ್ಲಿ ತಮ್ಮ ಹೋರಾಟ ಮಾಡೋದು ಭಾಳಷ್ಟು ಪ್ರಯತ್ನ. ಅದ್ರಾಗ ಒಂದೇದ್ರಾಗ ಅಂದ್ರೆ ವೆಂಕಟಾಪುರ, ಯಾಕ್ರಿ ಸರ್? ವೆಂಕಟಾಪುರ ಭಾಳಷ್ಟು ಗಂಭೀರ ಆಯ್ತು. ಏನಾಗಲಿ ಒಂದು ಐದು ದಿನಗಳ ಕಾಲ ಸಪ್ತಾಹ ಮಾಡಿದ್ರು. ಯಾವುದು ಈ ಅಸ್ಪೃಶ್ಯತಾ ಸಪ್ತಾಹ. ಸಪ್ತಾಹ ಮಾಡಿದ್ರೆ ಒಂದೊಂದು ದಿವಸ ಒಬ್ಬೊಬ್ಬರು ಸ್ವಾಮಿಗಳಾಗಿದ್ರು, ಎಲ್ಲ ಬಂದಿತ್ತು. ಅದು ಎಲ್ಲರೂ ಬಂದು ಬಂದು ಹೊರಗಿಂದ ಬಂದು ಭಾಷಣ ಮಾಡೋರು, ಅದನ್ನ ಮಾಡೋರು. ಎಲ್ಲರೂ ಎಲ್ಲ ಇಪ್ಪತ್ತನೇ ಶತಮಾನದೊಳಗೆ ನೀವು ನೀರು ಹೆಚ್ಚಾಕೋದು, ನೀರು ಇಡೋದು ಅದೆಲ್ಲ ಇಲ್ಲ ಹಾಗೆ ಅಂತ ಅವ್ರು ನೀರು ಹಾಕೋದು ಬಿಟ್ಬಿಟ್ಟು ಅವ್ರು ಅವ್ರು ಕೊಡ ಕೊಡ ಹಾಕಿ ಏ ನಾವು ಹಾಕೋಲ್ಲ ನೋಡಲ್ಲ. ಮತ್ತೆ ಈಗ ಹೋಗಿ ತುಂಬಬೇಕು ಅಂದ್ರೆ ಹೆಂಗೆ ಅಂತೇಳಿ ಭಾಳ ಜಿಜ್ಞಾಸೆ ಬಿದ್ದು ಪೊಲೀಸರು ಅವರು ತಹಸೀಲ್ದಾರ್ ಎಲ್ಲ ಇದ್ದಾರೆ, ಎಲ್ಲ ಈ ಕಾಲಕ್ಕೆ ದುಡ್ತಾರೆ ಬೇಡ ಅಂದ್ರು ಕೂಡ ನಾವೇ ಒಂದು ಮೀಟಿಂಗ್ ಮಾಡಿದ್ವಿ. ಕೂಡಿ ಅವಾಗ ಬಳ್ಳಾರಿ ಸರ್ ಎಲ್ಲರೂ ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯಿಂದ, ಅಖಂಡ ಧಾರವಾಡ ಜಿಲ್ಲೆಯಿಂದ ಬಂದಿತ್ತು, ಜನ ಬಂದಿತ್ತು. ಇಲ್ಲ ಮತ್ತೆ ಅವ್ರು ಹಾಕೋದಿಲ್ಲ, ಇದು ಮಾಡಲ್ಲ, ತುಂಬಿಡೋಣ ಅಂತ ಹೋಗಿ ಎಲ್ಲರೂ ಹೋಗಿ ತುಂಬಿಟ್ಟಿದ್ರು. ತುಂಬಿ ಬಂದು ಅವತ್ತೆಲ್ಲ ಈ ಕಾಲ ನಡೀತು. ಒಂದು ಎರಡು ಮೂರು ಘಟನೆ ಯಾವಾಗಲೂ ಹಿಂಗಿರ್ತಾವು. ಇಲ್ಲಿ ಚಿಕ್ಕೋಡಿಯೊಳಗೆ ದಲಿತರು ಭೂಮಿಯನ್ನು ಹೊರಟು ಮಾಡಿದ್ರು ಫಾರೆಸ್ಟ್ ಅವರು. ಅದ್ರ ಪೀಕ್ ಐತೆ ಹೋಗಿ ಅದನ್ನ ಟ್ರೆಂಚ್ ಹೊಡೆದ್ಬಿಡಿದ್ರು. ಟ್ರೆಂಚ್ ಹೊಡೆದು ಅಗಿ ಹೆಚ್ಚು ಬಂದ್ಬಿಟ್ಟು ಯಾವುದು ಫಾರೆಸ್ಟ್ ಅಗಿ ಹೆಚ್ಚು ಬಂದ್ಬಿಟ್ಟು ಅವ್ರು ಫೋನ್ ಮಾಡಿದ್ರೆ ಹಿಂಗೆ ಹೆಚ್ಚು ಬಿಟ್ಟಲ್ಲಿ ರಾತ್ರಿ ರಾತ್ರಿ ಎಲ್ಲ ಹೆಂಗೆ ಮಾಡೋದು ಅಂತ. ಕೆಟ್ಟ ಧೈರ್ಯ ಅವ್ರು, ನಮಗೂ ಚಿಕ್ಕ ವಯಸ್ಸೇ ಕೆಟ್ಟ ಧೈರ್ಯ. ಏ ಅಷ್ಟು ರಾತ್ರಿ ಕಿತ್ತು ಹೋಗ್ಬಿಟ್ರು, ಅಷ್ಟು ಕಿತ್ತು ಹೋಗ್ಬಿಟ್ರು. ಅಷ್ಟು ಕಿತ್ತು ಹೋಗ್ಬಿಟ್ರೆ ನಾವು ಅವ್ರ ಮೇಲೆ ಕೇಸ್ ಮಾಡ್ತೀವಿ ಅಂತೇಳಿ ಎಲ್ಲರನ್ನ ಹಿಡ್ಕೊಂಬಂದ್ರು. ಪೊಲೀಸ್ ಸ್ಟೇಷನ್ಗೆ ಬಂದು, ಇಲ್ಲ ಪೊಲೀಸ್ ಸ್ಟೇಷನ್ ನಾವು ಇದಕ್ಕೆ ಇಲ್ಲಿ ಬಂದು ಮತ್ತೆ ಬಳ್ಳಾರಿ ಸರ್ ಬಂದ್ರೆ ಎಲ್ಲರೂ ಬಂದ್ವಿ. ಅವ್ರು ನೀವು ಟ್ರೆಂಚ್ ಹೊಡೆದು ನಾವು ಅಗಿ ಹೆಚ್ಚು ಅಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡಬೇಕು ಅಂತ ಅವರು. ನಾವು ಕೇಸ್ ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ, ನಾವು ಅಲ್ಲಿ ಇಲ್ಲೇ ಮತ್ತು ನಾವು ಭೂಮಿಯನ್ನು ಬಿಟ್ಕೊಡೋದು ಮತ್ತು ನಾವು ಹೋಗಿ ಒಳ್ಳೆ ಹೊಡೆಯೋದಿಲ್ಲ ಅದನ್ನ ಅಂತ ಹೇಳಿ ಪಟ್ಟಣ ತುಂಬಿಕೊಂಡು ಸಾಯಂಕಾಲ ಆರು ಗಂಟೆ ತುಂಬಿದ್ದು ಬೆಳಗ್ಗೆ ನಾಲ್ಕೂವರೆಗೆ ಸರ್ ಸಂಧಾನ ಆಯ್ತು. ಸಂಧಾನ ಆಗಿಲ್ಲ, ಯಾವುದೇ ಕಾರಣಕ್ಕೂ ಕೇಸ್ ಮಾಡೋದಿಲ್ಲ, ಮಾಡ್ತೀರಿ ಅಂತ ಹೇಳಿದ್ಮೇಲೆ ಹೋಗಿ ಮತ್ತೆ ಅವ್ರು ಭೂಮಿ ಹೊಡೆದು ಮಾಡ್ತಾ ಇದ್ದಾರೆ. ಈಗ ಒಮ್ಮೊಮ್ಮೆ ಏನಾಗುತ್ತೆ ಅಂದ್ರೆ
ಮಣ್ಣು ಕಲಿಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕೊಟ್ಟಿ ಕೊಟ್ಟಾಗ, ನಸುಕಲೆದ್ದು ಬೀದಿ ಗುಡಿಸಿ ಚಂದ ಮಾಡಿ ಇಟ್ಟಾಗ, ಯಾಕುಲವಯ್ಯ ನಮ್ಮ ಯಾಮದವಯ್ಯ, ಯಾಕುಲವಯ್ಯ ನಮ್ಮ ಯಾಮದವಯ್ಯ. ಬೈರಾಗಿಗಳಾಗಿ ಬಂದ್ರೆ ಕ್ಷೌರ ಮಾಡಿ ಕಳಿಸಿದಾಗ, ಕ್ಷೌರ ಮಾಡಿ ಕಳಿಸಿದಾಗ, ಕ್ಷೌರ ಮಾಡಿ ಕಳಿಸಿದಾಗ, ಬೈರಾಗಿಗಳಾಗಿ ಬಂದ್ರೆ ಕ್ಷೌರ ಮಾಡಿ ಕಳಿಸಿದಾಗ, ಕ್ಷೌರ ಮಾಡಿ ಕಳಿಸಿದಾಗ, ಕ್ಷೌರ ಮಾಡಿ ಕಳಿಸಿದಾಗ.
ಯಾಕುಲವಯ್ಯ
ಏ ನಡೆಯದಿನ್ನು ಹಳೆ ರುಡಿಯೋ ಮುರಿದು ಬಿದ್ದೈತೆ, ಸಾಗದಿನ್ನ ಹಳೆಯ ನುಡಿಯು ರಥವು ಮುರಿದು ಬಿದ್ದೈತೆ.
ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ, ಯಾಕುಲವಯ್ಯ ನಮ್ಮ ದ್ಯಾಮತವಯ್ಯ.
ಈ ತನ್ನಾಗಿ ಪ್ರತಿ ಗ್ರಾಮಗಳಲ್ಲಿ ಹಾಡ್ತಾ ಮೂವತ್ತು ವರ್ಷ ಆತ ಹಾಡೋದು ಬಿಟ್ಟು.